ಆ ಸೂಪರಾಗಿದೆ, ಉಂಡೆ ಒಳ್ಳೆಯದಾಗಿದೆ, ಸಾರು ಸೂಪರಾಗಿದೆ.
Hi friends, welcome to Bhava Loka. ಸುಲಭವಾಗಿ ಹೇಗೆ ಸಾರನ್ನು ದಿಢೀರಾಗಿ ಮಾಡ್ಬೋದು ಅಂತ ನೋಡೋದು. ನೀವು ಉಂಡೆಗೆ, ಅನ್ನಕ್ಕೆ, ಇಡ್ಲಿಗೆ ಎಲ್ಲದಕ್ಕೂ ಕೂಡ ಸೈಡಾಗಿ ಮಾಡ್ಕೊಳ್ಬೋದು. ಬನ್ನಿ ನೋಡುವ ಹೇಗೆ ಮಾಡೋದು ಅಂತ. ಈ ಸಾರು ಮಾಡಲಿಕ್ಕೆ ಫಸ್ಟ್ ನಾವು ಮಸಾಲೆ ಮಾಡ್ಕೊಳ್ಬೇಕು, ಇನ್ಸ್ಟೆಂಟ್ ರುಬ್ಕೊಳ್ಬೇಕು. ಅದಕ್ಕೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿದ್ದೇನೆ. ಇದು ತೆಂಗಿನೆಣ್ಣೆಯಲ್ಲೇ ಒಳ್ಳೆಯದಾಗೋದು. ಇನ್ನಿದಕ್ಕೆ ತೊಗರಿಬೇಳೆ ಹಾಕಬೇಕು. ತೊಗರಿಬೇಳೆ ಸ್ವಲ್ಪ ಜಾಸ್ತಿ ಬೇಕು. ನಾವು ಬೇಳೆಯನ್ನು ಬೇಯಿಸಿ ಹಾಕ್ತಾ ಇಲ್ಲ, ಈ ಥರ ಅದನ್ನು ಹುರಿದ್ಬಿಟ್ಟು ಮತ್ತೆ ಅರ್ಧ ಹಾಕ್ತೇವೆ. ಸೊ ಸ್ವಲ್ಪ ಬೇಳೆ ಇಷ್ಟು ತಗೊಳ್ಬೇಕು. ಸ್ವಲ್ಪ ಕಡಲೆಬೇಳೆ, ಕಡಲೆಬೇಳೆ ಸ್ವಲ್ಪ ಸಾಕು. ಒಂದು ಒಂದು ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಸಣ್ಣ ಪೀಸ್ ಹುಣಸೆ ಹುಳಿ. ಹುಳಿ ತುಂಬ ಬೇಡ, ಯಾಕೆಂದರೆ ನಾವು ಟೊಮೆಟೊ ಹಾಕ್ತೇವೆ. ಒಂದು ನಾಲ್ಕು ಕಾಳು ಮೆಂತೆ, ಒಂದಿಷ್ಟು ಕೊತ್ತಂಬರಿ. ಕೊತ್ತಂಬರಿ ಸ್ವಲ್ಪ ಜಾಸ್ತಿ ಬೇಕು, ಕೊತ್ತಂಬರಿ ಮತ್ತು ತೊಗರಿಬೇಳೆ ಜಾಸ್ತಿ. ಒಂದು ಸ್ವಲ್ಪ ಜೀರಿಗೆ, ಸ್ವಲ್ಪ ಅರಸಿನ ಹುಡಿ, ಸ್ವಲ್ಪ ಇಂಗು, ನಾಲ್ಕು ಕಾಳು ಇಂಗು. ಇನ್ನು ಇದನ್ನು ಸರಿ ಫ್ರೈ ಮಾಡಬೇಕು. ಗ್ಯಾಸ್ ಆನ್ ಮಾಡ್ತಾ ಇದ್ದೇನೆ. ಮೊದಲೇ ಗ್ಯಾಸ್ ಆನ್ ಮಾಡಬಾರ್ದು. ಎಷ್ಟು ಖಾರ ಬೇಕೋ ಅಷ್ಟು ಮೆಣಸನ್ನು ಹಾಕಿ, ನಾನು ಮೂರು ಮೆಣಸು ಹಾಕಿದ್ದೇನೆ. ಇನ್ನು ಇದನ್ನು ಸರಿಯಾಗಿ ಫ್ರೈ ಮಾಡಿಕೊಳ್ಬೇಕು. ಇದು ನೀವು ಊಟಕ್ಕೆ ಕೂಡ ಮಾಡ್ಬೋದು, ಮತ್ತು ಉಂಡೆಗೆ ಮಾಡ್ಬೋದು, ಇಡ್ಲಿಗೆ ಮಾಡ್ಬೋದು, ಎಲ್ಲದಕ್ಕೂ ಆಗ್ತದೆ. ಈಸಿಯಾಗಿ ಆಗ್ತದೆ. ತುಂಬ ಡಿಫ್ರೆಂಟ್ ಟೇಸ್ಟ್ ಕೊಡ್ತದೆ ನಾವು ತೊಗರಿಬೇಳೆಯನ್ನು ಈ ಥರ ಫ್ರೈ ಮಾಡುವ ಕಾರಣ. ಇದು ಫಸ್ಟ್ ಹಸ್ಬೆಂಡ್ ಟ್ರೈ ಮಾಡಿದರು ಹೇಗಾಗ್ತದೆ ಅಂತ ನೋಡುವ ಅಂತ. ನಮಗೆಲ್ರಿಗೂ ತುಂಬ ಇಷ್ಟ ಆಯಿತು. ನಮ್ಮ ನೆಂಟರಿಗೆ, ಫ್ರೆಂಡ್ಸ್ಗೆ ಎಲ್ಲ ಬಂದಿರುವಾಗ ನಾವು ಇದನ್ನು ಮಾಡಿಕೊಟ್ಟಿದ್ವಿ, ಅವ್ರಿಗೂ ತುಂಬ ಇಷ್ಟ ಆಯ್ತು ಇದು. ನೀವು ಕೂಡ ಟ್ರೈ ಮಾಡಿ, ತುಂಬ ಈಸಿ. ಸರಿ ಫ್ರೈ ಆಗಬೇಕು. ನೋಡಿ, ಇವಾಗ ಮೆಣಸು ಉಬ್ಬಿ ಬಂದಿದೆ, ಮತ್ತು ಬೇಳೆ ಎಲ್ಲ ಕೆಂಪು ಕೆಂಪು ಆಗ್ತಾ ಇದೆ. ಸೊ ಆಲ್ಮೋಸ್ಟ್ ಆಗ್ತಾ ಬಂತು. ಸೊ ಈ ಟೈಮಲ್ಲಿ ಒಳ್ಳೆ ಪರಿಮಳ ಕೂಡ ಬರ್ತದೆ. ಈಗ ನೀವು ಅದಕ್ಕೆ ಕೊನೆಯಲ್ಲಿ ಕರಿಬೇವಿನ ಸೊಪ್ಪನ್ನು ಹಾಕಬೇಕು. ಒಂದು ಕಣೆ ಕರಿಬೇವಿನ ಸೊಪ್ಪು ಹಾಕಿ ಮತ್ತೆ ಫ್ರೈ ಮಾಡಬೇಕು ಒಂದು ಸತಿ. ಇನ್ನು ಗ್ಯಾಸ್ ಆಫ್ ಮಾಡುವ. ಗ್ಯಾಸ್ ಆಫ್ ಮಾಡಿ ಒಂದೆರಡು ಸತಿ ಈ ಥರ ಮಾಡ್ತಾ ಇರಬೇಕು, ಯಾಕಂದರೆ ಜಾಸ್ತಿ ಅದು ಕಾದು ಹೋಗಬಾರ್ದು.
ಕರಿಬೇವಿನ ಸೊಪ್ಪು ಹಸಿ ಇರುವ ಕಾರಣ ಈ ಹೀಟನ್ನು ಅದು ಕಡಿಮೆ ಮಾಡ್ತದೆ, ಬೇರೆ ಐಟಮ್ಸ್ನ ಟೆಂಪರೇಚರನ್ನು ಕಡಿಮೆ ಮಾಡ್ತದೆ. ಅದರಿಂದ ಹೀಟ್ ಅಬ್ಸಾರ್ಬ್ ಮಾಡಿ. ಸ್ವಲ್ಪ ತೆಂಗಿನಕಾಯಿ ತುರಿಬೇಕು, ತುಂಬ ಬೇಡ, ಸಾಂಬಾರಿಗೆಲ್ಲ ಹಾಕುವಷ್ಟು ಬೇಡ, ಸ್ವಲ್ಪ ಸಾಕು. ಮತ್ತು ಮಸಾಲೆ ಇದೆಯಲ್ಲ, ಫ್ರೈ ಮಾಡಿರುವ ಮಸಾಲೆ, ಅದನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಯಾವಾಗಲೂ ಅಡಿಯಲ್ಲಿ ಕಾಯಿ ಹಾಕಬೇಕು, ಆವಾಗ ಈ ಹುರಿದಿರೋ ಅಂತಹ ಬೇಳೆ ತುಂಬ ರುಬ್ಬುವುದಿಲ್ಲ, ಎಷ್ಟು ಬೇಕೋ ಅಷ್ಟೇ ರುಬ್ಕೊಳ್ತದೆ.
ಈ ಸಾರಿಗೆ ನಾನು ಮೂರು ಟೊಮೆಟೊ ಹಾಕ್ತಾ ಇದ್ದೇನೆ. ಟೊಮೆಟೊ ಹಾಕಿದರೆ ಒಳ್ಳೆ ಟೇಸ್ಟ್ ಬರ್ತದೆ, ಇದು ಒಂದು ಫ್ಲೇವರ್ ಕೊಡ್ತದೆ. ಹಾಗೆ ಅದು ಸ್ವಲ್ಪ ಅದಕ್ಕೆ ಸ್ವಲ್ಪ ಹುಳಿ ರುಚಿಯನ್ನು ಕೊಟ್ಟು ತುಂಬ ಚೆನ್ನಾಗಿ ಮಾಡ್ತದೆ. ಅದಕ್ಕೆ ಮೂರು ಟೊಮೆಟೊನ ತಗೊಂಡಿದ್ದೇನೆ. ಈ ಥರ ಸ್ವಲ್ಪ ದೊಡ್ಡಗೆ ಕಟ್ ಮಾಡಿ ಅದನ್ನು ನಾವು ಫಸ್ಟ್ ಬೇಯಿಸಬೇಕು. ಬೇಯಿಸಲಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಸರಿಯಾಗಿ ಬೇಯಿಸಬೇಕು. ಒಂದು ಐದು ನಿಮಿಷದಲ್ಲಿ ಬೇಯ್ತದೆ ಟೊಮೆಟೊ ಅಲ್ವಾ. ಆ ಬೇಯಿಸುವಾಗ ಅದಕ್ಕೆ ನಾವು ಬೇಕಾದಷ್ಟು ಉಪ್ಪು ಹಾಕಬೇಕು. ಟೊಮೆಟೊ ಬೇಯುವ ಹೊತ್ತಲ್ಲಿ ನಾವು ಈ ಮಸಾಲೆ ಮಾಡಿದ್ದೇವಲ್ಲ, ಅದನ್ನೀಗ ಚೆನ್ನಾಗಿ ರುಬ್ಬಬೇಕು, ತರಿ ತರಿಯಾಗಿ ರುಬ್ಬಬೇಕು. ಟೊಮೆಟೊ ಬೆಂದಿದೆ. ಟೊಮೆಟೊ ಬೆಂದಾಗ ಈ ರುಬ್ಬಿದ ಮಸಾಲೆಯನ್ನು ಅದಕ್ಕೆ ಹಾಕಿ ಚೆಂದ ಮಿಕ್ಸ್ ಮಾಡ್ಕೊಳ್ಬೇಕು. ಸರಿ ನೀರು ಹಾಕಬೇಕು, ಯಾಕಂದರೆ ಇಲ್ಲಿ ನಾವು ತೊಗರಿಬೇಳೆಯನ್ನು ಹುರಿದು ಹಾಕಿದ್ದೇವಲ್ಲ, ಸೊ ಅದು ಮಂದ ಆಗ್ತದೆ. ಈಗ ನಾವು ಎಷ್ಟು ಅರಪ್ಪು ಹಾಕಿದ್ದೇವೆ ಅದರ ಮೇಲೆ ಸರಿ ನೀರು ಹಾಕಬೇಕು. ಫಸ್ಟ್ ಫಸ್ಟಿಗೆ ನಮಗೆ ಅದು ನೀರಾಯಿತು ಅಂತ ಅನ್ನಿಸ್ತದೆ, ಬಟ್ ಅದು ಆ್ಯಕ್ಚುಲಿ ನೀರಾಗೋದಿಲ್ಲ. ಕುದಿದಾಗ ಸ್ವಲ್ಪ ಮಂದ ಬರ್ತದೆ, ಸೂಪರ್ ಆಗ್ತದೆ. ಮಿಕ್ಸಿ ಮಾಡುವಾಗ ಸ್ವಲ್ಪ ಮಸಾಲೆ ಉಳೀತದಲ್ಲ, ಅದನ್ನು ಹಾಕಬೇಕು. ಅದರ ಮೇಲೆ ನೀರು ಹಾಕಬೇಕಾಗ್ತದೆ. ನೋಡಿ ಈಗ ಕನ್ಸಿಸ್ಟೆನ್ಸಿ ನೋಡಿ, ಇನ್ನೂ ಮಂದ ಇದೆ ಇದು, ಇದಕ್ಕೆ ಸರಿ ನೀರು ಹಾಕಬೇಕು. ನಾನು ಈಗ ಡಬ್ಬಲ್ ನೀರು ಹಾಕ್ತೇನೆ. ಯಾವಾಗಲೂ ಒಮ್ಮೆಲೆ ನೀರು ಹಾಕಬಾರ್ದು, ಸೌಟನ್ನು ನೋಡಿ ಸೌಟಲ್ಲಿ ಕೈ ಆಡಿಸಿ ನೋಡಿ ಹಾಕಬೇಕು. ಈ ಥರ ನಮಗೆ ಕನ್ಸಿಸ್ಟೆನ್ಸಿ ಸರಿಯಾಯಿತು ಅಂತ ಅನಿಸಿದ ಮೇಲೆ ಉಪ್ಪು ಅಥವಾ ಹುಳಿ ಏನಾದರೂ ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಬೋದು. ಯಾಕಂದರೆ ನಾವೀಗ ತುಂಬ ತೆಂಗಿನಕಾಯಿ ಹಾಕಿರ್ತೇವಲ್ಲ, ಉಪ್ಪು ಕಡಿಮೆ ಆಗ್ತದೆ. ಉಪ್ಪನ್ನು ಸ್ವಲ್ಪ ಸೇರಿಸ್ಕೊಳ್ಳಿ. ಪರಿಮಳಕ್ಕೋಸ್ಕರ ಒಂದು ಹಸಿಮೆಣಸು ಅಥವಾ ಒಂದು ಗಾಂಧಾರಿ ಮೆಣಸು ಹಾಕಬೇಕು. ಗಾಂಧಾರಿ ಮೆಣಸಾದರೆ ನಾನು ಐದು ಹಾಕಿದ್ದೇನೆ, ಹಸಿಮೆಣಸು ಖಾರ ಇದ್ದರೆ ಒಂದು ಸಾಕು.
ಸಾರನ್ನು ಸಣ್ಣ ಉರಿಯಲ್ಲಿ ಕುದಿಸಬೇಕು, ಇಲ್ಲಾಂದರೆ ಅದು ಮೇಲೆ ಬಂದು ಉಕ್ಕಿ ಹೋಗ್ತದೆ. ನೋಡಿ, ಇವಾಗ ನಾನು ಹೇಳಿದೆ ಅಲ್ಲ, ಅದು ಮಂದ ಬರ್ತದೆ ಅಂತ. ಇವಾಗ ನೋಡಿ ಮಂದ ಆಗಿದೆ, ಗಟ್ಟಿಯಾಗಿದೆ. ಇವಾಗ ಬೇಕಿದ್ರೆ ಪುನಃ ಸೆ ಉಪ್ಪೆಲ್ಲ ನೋಡಿಕೊಂಡು ಮತ್ತೆ ಬೇಕಿದ್ರೆ ಆ್ಯಡ್ ಮಾಡಿದರೆ ಆಯಿತು. ಇವಾಗ ಇದು ಆಲ್ಮೋಸ್ಟ್ ಆಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕುವ.
ಕೊತ್ತಂಬರಿ ಸೊಪ್ಪು ಹಾಕಿದ ಕೂಡಲೇ ಒಂದು ಘಮ್ ಅಂತ ಪರಿಮಳ ಬಂತು. ಇನ್ನು ಜಾಸ್ತಿ ಹೊತ್ತೇನು ಕುದಿಸೋದು ಬೇಡ, ಆಫ್ ಮಾಡುವ. ನೋಡಿದ್ರಲ್ಲ, ದಿಢೀರಾಗಿ ಸಾರು ಸಾಂಬಾರು ಎರಡನ್ನು ಒಂದೇ ಕಾಂಬಿನೇಷನ್ ಆಗಿ ಮಾಡ್ಬೋದು ಅಂತ. ಸಾರನ್ನು ಹೇಗೆ ಮಾಡೋದು ಅಂತ. ಇದಕ್ಕೆ ಒಗ್ಗರಣೆಯನ್ನು ಹಾಕೋದಿಲ್ಲ ನಾವು, ಒಗ್ಗರಣೆ ಬೇಡ, ಯಾಕಂದರೆ ನಾವು ಫ್ರೈ ಮಾಡಬೇಕಾದ್ರೆ ಜಾಸ್ತಿ ಎಣ್ಣೆ ಹಾಕಿರ್ತೇವಲ್ಲ, ಸೊ ಒಗ್ಗರಣೆ ಮತ್ತೆ ಹಾಕೋದು ಬೇಡ. ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಆಗ್ತದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you so much for watching this video. Love you, bye bye, take care.